ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರದ ಅಧ್ಯಯನದ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡಿಕೊಳ್ಳುವ. ತುಂಬ ರಿಕ್ವೆಸ್ಟ್ ಮಾಡಿರುವಂತಹ ಪ್ರಶ್ನೆಯಾಗಿದೆ. ಅಂದರೆ I C H R ಅನ್ನು ತಿಳಿಸಿ, ಭಾರತ ಸಂವಿಧಾನ ಮತ್ತು ಮಾನವನ ಹಕ್ಕಿನ ತುಂಬಾ ಮುಖ್ಯವಾಗಿರುವ ಪ್ರಶ್ನೆಗಳನ್ನು ತಿಳಿಸಿ ಅಂತ ಕೇಳಿದರೆ, ಅದೇ ರೀತಿ ಇವತ್ತು ನಾವು ಅದನ್ನು ನೋಡಿಕೊಳ್ಳುವ. ಹಾಗೆಯೇ ಈಗಾಗಲೇ ನನ್ನ ಹಳೆಯ ವಿಡಿಯೋಸನ್ನು ನೀವು ನೋಡಿದರೆ ನಾನು ಕೆಲವೊಂದು ಮುಖ್ಯವಾದ ವಿಷಯಗಳನ್ನು, ಇದರಲ್ಲಿರುವಂಥ ಮುಖ್ಯವಾದ ಪ್ರಶ್ನೆಗಳನ್ನು ಕೂಡ ವಿವರಿಸಿದ್ದೆ. ಆದರೆ ಇವತ್ತು ಮೊದಲಿಂದ ಆರಂಭದಿಂದ ಅದರ ಬಗ್ಗೆ ತಿಳಿಸ್ತಾ ಹೋಗ್ತೇನೆ. ಬ್ಲಾಕ್ ಒಂದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆ ಅಂದರೆ ಸಂವಿಧಾನದ ಲಕ್ಷಣಗಳು. ಸಂವಿಧಾನ ಲಕ್ಷಣಗಳನ್ನು ಓದಲೇಬೇಕಾಗ್ತದೆ. ಸಂವಿಧಾನದ ಅರ್ಥ ಮತ್ತು ಅದರ ಪ್ರಾಮುಖ್ಯತೆ, ರಾಷ್ಟ್ರೀಯ ಭಾವೈಕ್ಯತೆಯ ಬಗ್ಗೆ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಭಾರತ ಸಂವಿಧಾನದ ಲಕ್ಷಣಗಳು ಅದನ್ನು ಕಲೀಲೇಬೇಕಾಗ್ತದೆ. ಸಂವಿಧಾನ ಲಕ್ಷಣಗಳು ಕೇಳಿಯೇ ಕೇಳುವಂತಹ ಪ್ರಶ್ನೆ. ಅದೇ ರೀತಿ ರಾಜ್ಯನೀತಿಯ ನಿರ್ದೇಶನ ತತ್ವಗಳನ್ನು ಕೇಳ್ತಾರೆ. ಹಾಗೆಯೇ ರಾಜ್ಯನೀತಿಯ ನಿರ್ದೇಶನ ತತ್ವದಲ್ಲಿಯೇ ಮೂಲಭೂತ ಹಕ್ಕುಗಳಿಗೂ ರಾಜನೀತಿಯ ನಿರ್ದೇಶನ ತತ್ವಗಳಿಗೂ ಇರುವ ವ್ಯತ್ಯಾಸವನ್ನು ಕೂಡ ಕೇಳುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಸಂವಿಧಾನದ ಅರ್ಥವನ್ನು ತಿಳ್ಕೊಳ್ಳಿ. ಸಂವಿಧಾನದ ಅರ್ಥವನ್ನು ತಿಳಿದ ನಂತರ ನಾವು ಓದಬೇಕಾಗಿರುವಂಥದ್ದು ಸಂವಿಧಾನದ ಪ್ರಾಮುಖ್ಯತೆ. ಪಾಯಿಂಟ್ಸ್ ರೀತಿಯಲ್ಲೇ ಇದೆ, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ನಂತರ ವಿವರಣೆಯನ್ನು ನಿಮಗೆ ಅದರೊಳಗೆ ಏನೆಲ್ಲ ವಿಷಯಗಳನ್ನು ಹಾಕ್ಬೋದು ಅಥವಾ ನಿಮಗೆ ಆ ವಿಷಯದ ಬಗ್ಗೆ ಏನೆಲ್ಲ ಗೊತ್ತಿದೆ ಅನ್ನೋ ಒಂದು ವಿಷಯಗಳನ್ನೆಲ್ಲ ಹಾಕ್ ಹಾಕ್ ಬರೆದ್ರೆ ಆಯ್ತು ಅದನ್ನು ನೋಡಿ. ಇವಾಗ ಸಂವಿಧಾನದ ಪ್ರಾಮುಖ್ಯತೆಯನ್ನು ಬರೀರಿ ಅಂತ ಹೇಳಿದ ಕೂಡಲೇ ಈ ಪಾಯಿಂಟ್ಸನ್ನು ಬರೀಬೇಕಾಗ್ತದೆ. ಪ್ರಜೆಗಳ ಹಕ್ಕುಗಳು ಸ್ವಾತಂತ್ರ್ಯವನ್ನು ರಕ್ಷಿಸುತ್ತದೆ. ಪ್ರಜೆಗಳ ಹಕ್ಕುಗಳು ಸ್ವಾತಂತ್ರ್ಯವನ್ನು ರಕ್ಷಿಸುತ್ತದೆ. ರಾಜ್ಯದ ಪರಮಾಧಿಕಾರದ ಚಲಾವಣೆಯ ವಿಧಾನವನ್ನು ನಿರ್ಧರಿಸುತ್ತದೆ. ಈ ರೀತಿಯಾಗಿ ಬರೆಯುವಂಥದ್ದು. ಇವಾಗ ನಾವು ಸಂವಿಧಾನದ ಬಗ್ಗೆ ಅಂದರೆ ನಮ್ಮ ಭಾರತದ ಸಂವಿಧಾನದ ಬಗ್ಗೆ ಬರೀಬೇಕಾದ್ರೆ ನಮ್ಮ ಹಕ್ಕುಗಳನ್ನು ರಕ್ಷಿಸ್ತದೆ. ನಮ್ಮ ಅಂದರೆ ನಾವು ಯಾರು? ಪ್ರಜೆಗಳು, ಭಾರತದ ಪ್ರಜೆಗಳು ನಮ್ಮ ಹಕ್ಕುಗಳನ್ನು ರಕ್ಷಿಸುವಂಥದ್ದು ಎಲ್ಲ ಈ ಒಂದು ಸಂವಿಧಾನ ಮಾಡ್ತದೆ ಎನ್ನುವಂಥದ್ದನ್ನೆಲ್ಲ ನಾವು ಬರಿತಾ ಹೋಗಬೇಕು. ಹಾಗೆ ಸಂವಿಧಾನ ಏನು ಮಾಡ್ತದೆ? ಶಾಂತಿಯುತವಾಗಿ ಹಾಗೂ ಸಂವಿಧಾನ ನಿಯಮಗಳಿಗನುಗುಣವಾಗಿ ಕಾರ್ಯನಿರ್ವಹಿಸುವಂತೆ ಮಾಡ್ತದೆ. ಸರಕಾರ ಸರಿಯಾಗಿ ನಡ್ಕೊಂಡು ಹೋಗಬೇಕು ಅಂತಂದರೆ ಈ ಸಂವಿಧಾನ ಅವಶ್ಯಕವಾಗಿರುವಂಥದ್ದು ಸ್ನೇಹಿತರೆ. ಅದನ್ನೆಲ್ಲ ನಿಮಗೆ ರಾಜಕೀಯದ ಬಗ್ಗೆ ಏನೆಲ್ಲ ವಿಷಯಗಳು ಗೊತ್ತಿರ್ತದೆ ಅದನ್ನೆಲ್ಲ ಅದಕ್ಕೆ ಹಾಕ್ತಾ ಹೋಗಿ. ಸಂವಿಧಾನ ಅಂತ ಹೇಳಿದ ಕೂಡಲೇ ನೀವು ಆ ಒಂದು ಸ್ವಲ್ಪ ವಿಷಯವನ್ನು ತಿಳ್ಕೊಳ್ಳಿ, ಏನದು, ಯಾಕೆ ಬೇಕು ಎಂಬುದನ್ನೆಲ್ಲ ಮೊದಲಿಗೆ ಆರಂಭದಲ್ಲಿ ಅವರು ಕೊಟ್ಟಿರ್ತಾರೆ ನೋಡಿ. ಅದನ್ನು ಸ್ವಲ್ಪ ಓದ್ಕೊಂಡ್ರೆ ನಮಗೆ ಎಲ್ಲ ಗೊತ್ತಾಗ್ತದೆ. ಪ್ರತಿಯೊಂದು ರಾಜ್ಯಕ್ಕೂ ಸಂವಿಧಾನ ಅತ್ಯವಶ್ಯಕ ಎನ್ನುವಂಥದ್ದನ್ನು ಇಲ್ಲೆಲ್ಲ ಕೊಟ್ಟಿದ್ದಾರೆ. ಇನ್ನು ಸಂವಿಧಾನದ ಪ್ರಾಮುಖ್ಯತೆ ಆದಮೇಲೆ ಸಂವಿಧಾನದ ಪ್ರಾಮುಖ್ಯತೆ ಆದಮೇಲೆ ನಾವು ಓದಬೇಕಾಗಿರುವಂಥದ್ದು ಸ ರಾಷ್ಟ್ರೀಯ ಭಾವೈಕ್ಯತೆ. ರಾಷ್ಟ್ರೀಯ ಭಾವೈಕ್ಯತೆಯನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸುವಲ್ಲಿ ಇರುವ ಸಮಸ್ಯೆಗಳು, ರಾಷ್ಟ್ರೀಯ ಭಾವೈಕ್ಯತೆ ಏನು ಅಂತ ಕೇಳ್ತಾರೆ. ನಾವೆಲ್ಲರೂ ಒಂದೇ ಎನ್ನುವಂತಹ ಒಂದು ಭಾವನೆ ರಾಷ್ಟ್ರೀಯ ಭಾವೈಕ್ಯತೆ. ಇದರಲ್ಲಿ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸುವ ಸಮಸ್ಯೆಗಳನ್ನು ಕೂಡ ಪಾಯಿಂಟ್ಸ್ ರೀತಿಯಲ್ಲಿ ಇದೆ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಕೆಲವು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ವಿವರಿಸ್ತಾ ಹೋಗ್ತೇನೆ. ಇವತ್ತು ಮುಖ್ಯವಾದ ಪ್ರಶ್ನೆಗಳು ಯಾವುದಿದೆ, ನೀವು ಯಾವುದನ್ನು ಓದಲಿಕ್ಕೆ ಆರಂಭ ಮಾಡಬೇಕು ಎಂಬುದನ್ನಷ್ಟೇ ನಾನು ಹೇಳ್ತಾ ಹೋಗುವಂಥದ್ದು. ಇವಾಗ ಇಷ್ಟು ಆಯಿತು. ಇನ್ನು ಘಟಕ ನಾಲ್ಕರಲ್ಲಿ ಬರುವಂಥದ್ದು ಲಕ್ಷಣ. ಇದನ್ನು ಓದಲೇಬೇಕು, ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್. ಭಾರತ ಸಂವಿಧಾನದ ಒಂದು ಪರೀಕ್ಷೆ ಅಂತ ಹೇಳಿದ ಕೂಡಲೇ ಅದರಲ್ಲಿ ಕೇಳುವಂಥದ್ದು ಒಂದಲ್ಲ ಒಂದು ಪ್ರಶ್ನೆ ಇದ್ದೇ ಇರುವಂಥದ್ದು ಅದರ ಲಕ್ಷಣ. ಭಾರತ ಸಂವಿಧಾನದ ಲಕ್ಷಣಗಳು ಒಟ್ಟು ಹದಿನಾಲ್ಕು ಲಕ್ಷಣಗಳಿದೆ ನೋಡಿ. ಈ ಪಾಯಿಂಟ್ಸನ್ನೇ ನೀವು ಕಲ್ತ್ರಾಯಿತು. ಅದಾದ ನಂತರ ನೀವು ಆ ಪಾಯಿಂಟ್ಸನ್ನು ಒಳಗೆ ಅದರೊಳಗೆ ಏನೆಲ್ಲ ವಿಷಯಗಳಿದೆ ಅಂತ ಜಸ್ಟ್ ಒಮ್ಮೆ ಓದ್ಕೊಳ್ಳಿ, ನಂತರ ಅದನ್ನು ವಿವರಿಸ್ತಾ ಹೋದರೆ ಆಯಿತು. ಆ ಹದಿನಾಲ್ಕು ಪಾಯಿಂಟ್ಸನ್ನು ಸರಿಯಾಗಿ ಕಲ್ತುಕೊಳ್ಳಿ. ಅದು ನಮ್ಮ ಭಾರತ ಸಂವಿಧಾನದ ಲಕ್ಷಣಗಳಾಗಿರ್ತದೆ. ಇನ್ನು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಇದರಲ್ಲಿ ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು ಅದನ್ನೆಲ್ಲ ಓದಲೇಬೇಕು. ಸಂವಿಧಾನ ಅಂತ ಹೇಳಿದ ಕೂಡಲೇ ನಮಗೆ ಅದೆಲ್ಲ ಗೊತ್ತಿರಲೇಬೇಕು ಸ್ನೇಹಿತರೆ. ಒಂದು ಲಕ್ಷಣ ಇರ್ಬೋದು, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ಅದನ್ನೆಲ್ಲ ನಾವು ಓದ್ಕೊಳ್ಬೇಕು. ಅದೆಲ್ಲ ಪಾಯಿಂಟ್ಸ್ ರೀತಿಯಲ್ಲಿದೆ. ಆ ಪಾಯಿಂಟ್ಸನ್ನು ನೀವು ಅರ್ಥ ಮಾಡಿಕೊಂಡ್ರೆ ಆರಾಮದಲ್ಲೇ ಅದನ್ನು ಬರೀಬೋದು. ಅಂದರೆ ಇದೆಲ್ಲ ಇರುವಂಥದ್ದು ನಮಗಾಗಿ, ಅಂದರೆ ಪ್ರಜೆಗಳಿಗೆ, ನಾವು ಭಾರತದ ಪ್ರಜೆಗಳು, ನಮಗೆ ಇರುವಂಥ ಹಕ್ಕುಗಳಿದು. ಮೂಲಭೂತ ಹಕ್ಕುಗಳು ಅಂದರೆ ಸಮಾನತೆ ಹಕ್ಕು, ಪ್ರತಿಯೊಬ್ಬರಿಗೂ ಸಮಾನತೆಯನ್ನು ಹಕ್ಕು ಕೊಟ್ಟಿದೆ ಈ ಒಂದು ನಮ್ಮ ಸಂವಿಧಾನದಲ್ಲಿ. ನಮ್ಮ ಮೂಲಭೂತ ಹಕ್ಕುಗಳಲ್ಲಿರುವಂತಹ ಪಾಯಿಂಟ್ಸ್ಗಳನ್ನು ನಾವು ಸರಿಯಾಗಿ ಓದ್ ಓದ್ಕೊಳ್ಬೇಕು. ಇದಾದ ನಂತರ ನಾವು ಓದ್ಕೊಳ್ಬೇಕಾದದ್ದು ಯಾವುದು? ಮೂಲಭೂತ ಕರ್ತವ್ಯಗಳು. ಮೂಲಭೂತ ಕರ್ತವ್ಯಗಳು ಕೂಡ ಹಾಗೆ ಹೆಚ್ಚಾಗಿ ಬರುವಂತಹ ಪ್ರಶ್ನೆಯಾಗಿದೆ. ಅಂದರೆ ಹಲವು ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಮೂಲಭೂತ ಕರ್ತವ್ಯ ಇದ್ದೇ ಇರುವಂಥ ಪ್ರಶ್ನೆ ಅಂತ ಹೇಳ್ಬೋದು. ಮೂಲಭೂತ ಕರ್ತವ್ಯವನ್ನು ಕೇಳಿಯೇ ಕೇಳ್ತಾರೆ. ಮೂಲಭೂತ ಹಕ್ಕುಗಳು, ಸಂವಿಧಾನದ ಲಕ್ಷಣಗಳು, ಈ ಮೂರರಲ್ಲಿ ಒಂದು ಖಂಡಿತವಾಗಿ ಇರುವಂತಹ ಪ್ರಶ್ನೆ ಸ್ನೇಹಿತರೆ. ಇನ್ನು ಇದರಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಪೇಜ್ ನಂಬರ್ ಅರವತ್ತೆಂಟರಲ್ಲಿದೆ ನೋಡಿ. ಪರಿಶಿಷ್ಟ ಜಾತಿ, ವರ್ಗ, ಮಹಿಳೆ, ಹಿಂದುಳಿದ ವರ್ಗಗಳು, ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತರ ವಿಶೇಷ ಹಕ್ಕುಗಳನ್ನು ಹೇಳಿ ಅಥವಾ ವಿವರಿಸಿ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಅದರ ಬಗ್ಗೆ ಕೇಳಿದರೆ ಅದರಲ್ಲೂ ಕೂಡ ಪಾಯಿಂಟ್ಸ್ ಇದೆ. ಆ ಪಾಯಿಂಟ್ಸನ್ನಷ್ಟೇ ಕಲೀರಿ ಸ್ನೇಹಿತರೆ. ಮೊದಲಿಗೆ ನಾನು ಹೇಳುವಂಥದ್ದು ನಿಮಗೆ ಓದಲಿಕ್ಕೆ ಸುಲಭ ಆಗಬೇಕು, ಯಾವ ರೀತಿ ಓದ್ಕೊಳ್ಬೇಕು ಅಂತ ತುಂಬ ಜನ ಕೇಳ್ತೀರ. ಅದು ಅವರಿಗೆ ನಾನು ಹೇಳ್ತಾ ಇರುವಂಥದ್ದು. ಅಂದರೆ ಈಗ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಓದ್ತಾ ಹೋಗ್ತೀರಿ, ಹೌದಲ್ವಾ? ಎಲ್ರಿಗೂ ಕೂಡ ಒಂದೇ ರೀತಿಯಲ್ಲಿ ಓದಲಿಕ್ಕೆ ಆಗೋದಿಲ್ಲ. ನಾನು ಹೇಳುವ ರೀತಿಯಲ್ಲಿ ನಿಮಗೆ ಓದಲಿಕ್ಕೆ ಸಾಧ್ಯ ಆಗ್ತಾ ಇದ್ದರೆ ಅಂಥವರು ಅದನ್ನು ಓದ್ಕೊಳ್ಳಿ. ಇಲ್ಲದಿದ್ದರೆ ನಿಮ್ಮದೇ ರೀತಿಯಲ್ಲಿ ನೀವು ಓದ್ತಾ ಇದ್ದೀರಿ ಅಂತಂದರೆ ಅದನ್ನೇ ಕಂಟಿನ್ಯೂ ಮಾಡಿ ಸ್ನೇಹಿತರೆ. ಹೊಸದಾಗಿ ಒಂದು ಆರಂಭ ಮಾಡಿ, ನಿಮಗೆ ಅದು ಕಷ್ಟ ಆದರೆ ಆಮೇಲೆ ಪರೀಕ್ಷೆ ಸಮಯದಲ್ಲಿ ಕಷ್ಟ ಆಗ್ತದೆ. ನಾನು ಯಾವ ರೀತಿ ಓದ್ತೇನೆ ಅಥವಾ ಹೇಗೆ ಅದನ್ನು ಅಭ್ಯಾಸ ಮಾಡ್ತೇನೆ ಅಂದರೆ, ಮೊದಲಿಗೆ ಈ ಪ್ರಶ್ನೆಯನ್ನು ನೋಡುವಂಥದ್ದು, ಅದು ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ ಅಂತ ಅವರು ಮೊದಲಿಗೆ ಕೊಟ್ಟಿರ್ತಾರೆ. ಅದನ್ನು ಎಲ್ಲವನ್ನು ಓದ್ತಾ ಹೋಗುವುದು, ಮೇಲಿಂದ ಮೇಲೆ ಅದನ್ನು ನೋಡ್ತಾ ಹೋಗುವುದು, ಅದರೊಳಗೆ ಯಾವ ವಿಷಯ ಇದೆ ಎನ್ನುವಂಥದ್ದು ನೋಡುವುದು. ಅದಾದ ನಂತರ ಅವರು ಕೊಟ್ಟಿರುವಂತಹ ಪಾಯಿಂಟ್ಸ್, ಅವರು ಹತ್ತು ಪಾಯಿಂಟ್ಸ್ ಕೊಟ್ಟಿದ್ದಾರೆ ನೋಡಿದ್ರಲ್ಲಿ. ಈ ಹತ್ತು ಪಾಯಿಂಟ್ಸನ್ನು ಸರಿಯಾಗಿ ಕಲಿಯುವಂಥದ್ದು. ಪಾಯಿಂಟ್ಸನ್ನು ಮಾತ್ರ ಕಲಿತಾ ಇದ್ದೆ ನಾನು ಮೊದಲಿಗೆ, ಬರೇ ಪಾಯಿಂಟ್ಸನ್ನು ಮಾತ್ರ ಅದನ್ನು ಎರಡು ಬಾರಿ, ಮೂರು ಬಾರಿ, ನಾಲ್ಕು ಬಾರಿ ಓದುವಂಥದ್ದು. ಓದಿ ಓದಿ ಅದು ಆ ಪಾಯಿಂಟ್ಸ್ ನನಗೆ ಸರಿಯಾಗಿ ಬರಬೇಕು, ಅಷ್ಟು ಸಲ ಓದುವಂಥದ್ದು. ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ, ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ, ಸಾರ್ವಜನಿಕ ಕ್ಷೇತ್ರದಲ್ಲಿ ಪ್ರತಿಯೊಬ್ಬನಿಗೂ ಮುಕ್ತಾವಕಾಶ, ತಾರತಮ್ಯ ನಿಷೇಧ, ಅಸ್ಪೃಶ್ಯತೆ ನಿಷೇಧ, ಈ ರೀತಿಯಾಗಿ ಒಂದು ಮೂರು ನಾಲ್ಕು ಸಲ ಆ ಪಾಯಿಂಟ್ಸನ್ನು ಮಾತ್ರ ಓದ್ತಾ ಹೋಗುವಂಥದ್ದು. ಅದನ್ನು ನೋಡಿ ನೋಡಿ ಓದಿ ಅದಾದ ನಂತರ ಪಾಯಿಂಟ್ಸ್ ನನಗೆ ಬರ್ತದ ಅಂತ ಒಮ್ಮೆ ನೋಡದೆ ಹೇಳುವಂಥದ್ದು. ಅದಾದ ನಂತರ ನಾನೇನು ಮಾಡ್ತಾಯಿದ್ದೆ, ಆ ಪಾಯಿಂಟ್ಸ್ ಒಳಗೆ ಯಾವ ವಿಷಯ ಇದೆ ಎಂಬುದನ್ನು ಜಸ್ಟ್ ಓದ್ತಾ ಹೋಗುವಂಥದ್ದು. ಈಗ ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ ಅಂತ ಇದೆ, ಇದನ್ನು ಒಮ್ಮೆ ಓದ್ತಾ ಹೋಗುವಂಥದ್ದು, ಅದರೊಳಗೆ ಏನಿದೆ ಅಂತ ಅರ್ಥ ಮಾಡಿಕೊಳ್ಳುವಂಥದ್ದು. ಅಂದರೆ ರಾಜಕೀಯ ಕ್ಷೇತ್ರ ಅಂತ ಬಂದಾಗ ಅದರಲ್ಲೂ ಕೂಡ ಮೀಸಲಾತಿಯನ್ನು ಕೊಡುವಂಥದ್ದು. ಯಾರಿಗೆ? ಮಹಿಳೆಯರಿಗಿರ್ಬೋದು, ಪರಿಶಿಷ್ಟ ಜಾತಿಯವರಿಗಿರ್ಬೋದು, ಪರಿಶಿಷ್ಟ ವರ್ಗದವರಿಗೆ, ಧಾರ್ಮಿಕ ವಿಷಯಗಳಿಗೆ ಎಲ್ಲದಕ್ಕೂ ಕೂಡ ಮೀಸಲಾತಿಯನ್ನು ಕೊಡುವಂಥದ್ದು ಅಂತ ಅರ್ಥ ಮಾಡಿಕೊಳ್ಳುವಂಥದ್ದು. ಒಂದು ಪಾಯಿಂಟ್ಸನ್ನು ಸರಿಯಾಗಿ ಕಲಿತ್ರೆ ನಂತರ ಅದರೊಳಗಿರೋ ವಿಷಯವನ್ನು ನಾವು ಅರ್ಥ ಮಾಡಿಕೊಂಡ್ರೆ ಸಾಕು. ಅದಾದ ನಂತರ ನಾವೇ ಬರಿಬೇಕಾಗ್ತದೆ. ಅಂದರೆ ಪರೀಕ್ಷೆಗೆ ನಾವು ಬರಿಬೇಕಾದ್ರೆ ಆ ಪಾಯಿಂಟ್ಸನ್ನು ಬರ್ಕೊಂಡು ಹೋದು ಅದಾದ ನಂತರ ಅದರ ವಿವರಣೆಯನ್ನು ನಾವೇ ಅದರೊಳಗೆ ಏನೆಲ್ಲ ವಿಷಯಗಳನ್ನು ಹಾಕ್ಬೋದು ಎಂಬುದನ್ನು ನಾವು ಆಲೋಚನೆ ಮಾಡ್ತಾ ಮಾಡ್ತಾ ಬರಿತಾ ಹೋಗಬೇಕು. ಇಷ್ಟು ಮಾಡಿದರೆ ನಮಗೆ ಪರೀಕ್ಷೆ ಸಮಯದಲ್ಲೂ ಕೂಡ ತುಂಬಾ ಸುಲಭ ಆಗ್ತದೆ, ಹಾಗೆ ಪರೀಕ್ಷೆ ಕೂಡ ಎಲ್ಲ ಕೂಡ ನೆನಪೊಳ ನೆನಪಲ್ಲಿ ಉಳಿತದೆ. ಇದಾದ ನಂತರ ನಾವು ಯಾವುದು ತುಂಬಾ ಇಂಪಾರ್ಟೆಂಟ್ ನೋಡಿ, ಘಟಕ ಆರಕ್ಕೆ ಬನ್ನಿ. ಘಟಕ ಆರರಲ್ಲಿ ಇದನ್ನು ಓದಲೇಬೇಕು. ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಮೌಲ್ಯಗಳ ಮಿತಿಗಳನ್ನು ಚರ್ಚಿಸಿರಿ ಅಥವಾ ನಿರ್ದೇಶನ ತತ್ವಗಳ ಬಗ್ಗೆ ತಿಳಿಸಿ. ಸಮಾಜವಾದಿ ತತ್ವ, ಗಾಂಧಿವಾದಿ ತತ್ವ, ಉದಾರವಾದಿ ತತ್ವ, ಈ ಮೂರನ್ನು ಕೂಡ ಓದಲೇಬೇಕು ಸ್ನೇಹಿತರೆ. ತುಂಬಾ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ ಓದಲೇಬೇಕು. ಆಮೇಲೆ ಅದರ ನಿರ್ದೇಶನ ತತ್ವದ ಪ್ರಯೋಜನಗಳನ್ನು ಮತ್ತು ಮಿತಿಗಳನ್ನು ಕೂಡ ಓದಬೇಕು.
ಇನ್ನು ಬಂದರೆ ನಾವು ಬ್ಲಾಕ್ ಎರಡು, ಇದಿಷ್ಟು ಬ್ಲಾಕ್ ಒಂದರಲ್ಲಿ ಆಯಿತು. ಬ್ಲಾಕ್ ಒಂದರಲ್ಲಿ ನೆನಪು ಇದೆಯಲ್ಲ ಯಾವುದೆಲ್ಲ ತುಂಬಾ ಇಂಪಾರ್ಟೆಂಟ್ ಅದರಲ್ಲಿ ಸಂವಿಧಾನದ ಪ್ರಾಮುಖ್ಯತೆ, ಸಂವಿಧಾನದ ಲಕ್ಷಣಗಳು, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜನೀತಿ ನಿರ್ದೇಶನ ತತ್ವಗಳ ಬಗ್ಗೆ ವಿವರಿಸಲಿಕ್ಕೆ, ಹಾಗೆಯೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಮಹಿಳೆಯರಿಗೆ ಇರುವಂತಹ ಮಿತಿ, ಅವರ ಒಂದು ಅವರ ಮೀಸಲಾತಿಯ ಬಗ್ಗೆ ವಿವರಿಸಲಿಕ್ಕೆ. ಇದಿಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಅದನ್ನು ಸ್ಕಿಪ್ ಮಾಡಬೇಡಿ, ಅಷ್ಟನ್ನು ಓದಲೇಬೇಕು. ತುಂಬ ಜನ ಕೇಳ್ತಾ ಇದ್ರಿ, ಇಷ್ಟನ್ನು ಓದಿದರೆ ನಾವು ಪಾಸ್ ಆಗ್ತೇವೆ ಅಂತ. ಖಂಡಿತವಾಗಿಯೂ ನೂರಕ್ಕೆ ನೂರು ನಾನು ಹೇಳ್ತೇನೆ, ನಾನು ಹೇಳಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಮಾತ್ರ ನೀವು ಓದಿದರೂ ಕೂಡ ಪ್ರತಿಯೊಬ್ಬರೂ ಕೂಡ ಪಾಸ್ ಆಗ್ತೀರಾ. ಯಾಕಂದರೆ ನಾನು ಹೇಳಿರುವಂತಹ ಪ್ರಶ್ನೆಗಳು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಹುಡುಕಿ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳನ್ನೇ ನಾನು ಇಲ್ಲಿ ಗುರುತು ಹಾಕ್ಕೊಂಡಿರುವಂಥದ್ದು, ಹಾಗೆ ನಿಮಗೂ ಕೂಡ ಅದನ್ನೇ ವಿವರಿಸ್ತಾ ಇರುವಂಥದ್ದು. ನಿಮಗೆ ಸಮಯ ಇದೆ ಅಂತಾದರೆ ಇನ್ನಷ್ಟು ಪಾಯಿಂಟ್ಸ್ಗಳನ್ನು ಅಥವಾ ಇನ್ನಷ್ಟು ಪ್ರಶ್ನೆಗಳನ್ನು ಕೂಡ ನೀವು ಓದ್ಕೊಳ್ಳಿ ಸ್ನೇಹಿತರೆ. ಯಾರಿಗೆ ಸಮಯ ಅವಕಾಶ ಇಲ್ಲ, ನನಗೆ ಸ್ವಲ್ಪವೇ ಸಮಯ ಅವಕಾಶ ಇರುವುದು, ನಾನು ಅದರಲ್ಲಿ ಓದ್ಕೊಳ್ಬೇಕು ಅಂತ ಅಂತವರು ನಾನು ಹೇಳಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನಷ್ಟೇ ಓದಿ. ಖಂಡಿತವಾಗಿಯೂ ಕೂಡ ನಿಮಗೆ ಆ ಪ್ರಶ್ನೆಗಳಲ್ಲಿ ಕೆಲವೊಂದು ಪ್ರಶ್ನೆಗಳು ಬಂದೇ ಬರುವಂಥದ್ದೇ ಸ್ನೇಹಿತರೆ, ನೀವು ಅದನ್ನೇ ಬರೆದ್ರೆ ಆಯಿತು. ಅದರಿಂದ ಹೇಳ್ತಾ ಇರುವಂಥದ್ದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಸ್ಕಿಪ್ ಮಾಡಬೇಡಿ. ಇನ್ನು ಬ್ಲಾಕ್ ಎರಡರಲ್ಲಿ ನೋಡಿದರೆ ಯಾವುದು ರಾಜ್ಯಸಭೆಯ ರಚನೆ ಕಾರ್ಯಗಳು ಇಂಪಾರ್ಟೆಂಟ್, ಆಡಳಿತದ ಪಾರದರ್ಶಕತೆ ಪ್ರಬಂಧ ಬರೀರಿ, ರಾಷ್ಟ್ರಪತಿಯ ಅಧಿಕಾರ ಮತ್ತು ಕಾರ್ಯಗಳು ತುಂಬಾ ಇಂಪಾರ್ಟೆಂಟ್. ನೋಡಿ, ನಾವು ನೋಡ್ತಾ ಹೋಗುವ ಯಾವುದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಅಂತ ನೋಡಿ. ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ಓದ್ಕೊಳ್ಬೇಕು. ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ಅವರು ಪ್ರಶ್ನೆಯನ್ನು ಕೇಳ್ತಾರೆ. ನಾನು ಇಲ್ಲಿ ಕೆಲವೊಂದು ಈ ರೀತಿಯಾದ ಪಾಯಿಂಟ್ಸ್ಗಳನ್ನು ಬರೆದಿಡ್ತೇನೆ, ಯಾಕಂದರೆ ನಾವು ಓದಲಿಕ್ಕೆ ಸುಲಭ ಆಗಲಿ ಅನ್ನೋ ಒಂದು ಕಾರಣದಿಂದ. ನೋಡಿ, ಐನೂರ ನಲವತ್ತೈದು ರಾಜ್ಯದಲ್ಲಿ ಇಪ್ಪತ್ತು ಕೇಂದ್ರ, ಇಪ್ ಎರಡು ಆಂಗ್ಲೋ ಇಂಡಿಯನ್ಸ್, ಇದೆಲ್ಲ ಯಾಕೆ ಬರಿತಾ ಇದ್ದೇನೆ ಅಂದರೆ ನಾವು ಪಾಯಿಂಟ್ಸನ್ನು ಓದಬೇಕಾದ್ರೆ ಅದರಲ್ಲಿ ಕೆಲವೊಂದು ವಿಷಯಗಳನ್ನು ನಮ್ಮದೇ ಸ್ವಂತ ಸಂಖ್ಯೆಗಳನ್ನು ಬರೀಲಿಕ್ಕೆ ಸಾಧ್ಯ ಇಲ್ಲ, ಅವರು ಕೊಟ್ಟಿರುವಂತಹ ಅಂಕೆಗಳು ಬೇಕು. ಅಂದರೆ ಈಗ ಸದಸ್ಯರ ಸಂಖ್ಯೆ, ಎಷ್ಟು ಜನ ಸದಸ್ಯರು ಬೇಕು, ಎಷ್ಟು ಜನ ಸದಸ್ಯರು ಕೇಂದ್ರದಲ್ಲಿರ್ತಾರೆ, ರಾಜ್ಯದಲ್ಲಿರ್ತಾರೆ ಎನ್ನುವಂಥದ್ದನ್ನು ಅವರು ಕೊಟ್ಟಿರ್ತಾರಲ್ವ, ಅದು ಅದೇ ರೀತಿಯಲ್ಲೇ ಇರಬೇಕು. ಅದು ನಮ್ಮ ಸ್ವಂತ ಅಂಕೆಗಳನ್ನು ನಾವು ಹಾಕುವ ಹಾಗಿಲ್ಲ, ಅವರು ಕೊಟ್ಟಿರುವಂತಹ ವಿಷಯಗಳೇ ಬೇಕು. ಇನ್ನು ವಿವರಣೆಯನ್ನು ಕೊಡಬೇಕಾದ್ರೆ ನೀವು ಬೇರೆಲ್ಲ ವಿವರಣೆಯನ್ನು ಹಾಕ್ತಾ ಹಾಕ್ತಾ ಹೋಗ್ಬೋದು, ಆದರೆ ಕೆಲವು ವಿಷಯಗಳನ್ನು ಅವರು ಕೊಟ್ಟ ರೀತಿಯಲ್ಲೇ ಇರಬೇಕಾಗ್ತದೆ.
ಇದಾದ ನಂತರ ರಾಜ್ಯಸಭೆಯ ರಚನೆ ಮತ್ತು ಸಂಘಟನೆ, ಅದು ಕೂಡ ತುಂಬಾ ಇಂಪಾರ್ಟೆಂಟ್. ರಾಜ್ಯಸಭೆಯ ರಚನೆ ಮತ್ತು ಸಂಘಟನೆ ಯಾವ ರೀತಿ ಆಗ್ತದೆ ಅಂತ ಎಲ್ಲವೂ ಕೂಡ ಪಾಯಿಂಟ್ಸ್ ರೀತಿಯಲ್ಲಿದೆ. ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ಕೂಡ ಓದ್ಕೊಳ್ಳಿ. ಎಲ್ಲ ಕೂಡ ಶಾಸನೀಯ ಅಧಿಕಾರ ಇದೆ, ಕಾರ್ಯಾಂಗದ ಅಧಿಕಾರ ಇದೆ, ಹಣಕಾಸಿನ ಅಧಿಕಾರ ಇದೆ. ನೀವು ರಾಜಕೀಯದಲ್ಲಿ ನೋಡಿದರೆ ಎಲ್ಲ ಕೂಡ ಸಣ್ಣ ಸಣ್ಣ ವಿಷಯಗಳಲ್ಲಿ ವ್ಯತ್ಯಾಸಗಳಿರ್ತದೆ ಹೊರತು ದೊಡ್ಡ ವಿಷಯಗಳೇನೂ ಇರುವುದಿಲ್ಲ. ಅದರಿಂದ ನೀವು ಸ್ವಲ್ಪ ಸ್ವಲ್ಪ ಅದರ ಬಗ್ಗೆ ಎಲ್ಲ ನೋಡ್ಕೊಳ್ಳಿ. ಇನ್ನು ಭಾರತದ ರಾಷ್ಟ್ರಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು ಅಂದರೆ ರಾಷ್ಟ್ರಪತಿಯವರ ಬಗ್ಗೆ ಬರೀಲಿಕ್ಕೆ ರಾಷ್ಟ್ರಪತಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ಬರೀರಿ ಅಥವಾ ರಾಷ್ಟ್ರಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳನ್ನು ಬರೀರಿ ಅಂತ ಹೇಳುವಾಗ ನಾವು ಎಲ್ಲವನ್ನು ಕೂಡ ಓದ್ಕೊಳ್ಬೇಕು, ಹಾಗೆ ಆ ವಿಷಯವನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಪ್ರಧಾನಮಂತ್ರಿ, ನಮ್ಮ ಪ್ರಧಾನಮಂತ್ರಿಯ ಬಗ್ಗೆ ನೂರ ಎಂಟನೇ ಪುಟದಲ್ಲಿದೆ. ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಆದರೆ ಆದ್ದರಿಂದ ಅದನ್ನು ಕೂಡ ಓದಲೇಬೇಕು. ಇನ್ನು ಸರ್ವೋಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟಿನ ಬಗ್ಗೆ ಕೂಡ ತುಂಬ ಪ್ರಶ್ನೆ ಪತ್ರಿಕೆಯಲ್ಲಿ ಅದು ಬಂದಿದೆ. ನ್ಯಾಯಾಧೀಶರ ನೇಮಕಾತಿ, ಅದರ ಅರ್ಹತೆಗಳು, ನ್ಯಾಯಾಧೀಶರ ಅಧಿಕಾರಾವಧಿ, ಪದಚ್ಯುತಿಯ ಬಗ್ಗೆ, ವೇತನದ ಬಗ್ಗೆ, ಪ್ರತಿಜ್ಞೆ ಮಾಡುವಂಥದ್ದು, ಸರ್ವೋಚ್ಚ ನ್ಯಾಯಾಲಯದ ಸ್ವಾತಂತ್ರ್ಯ, ಇದನ್ನೆಲ್ಲವನ್ನು ಕೂಡ ನಾವು ಬರೀಬೇಕಾಗ್ತದೆ. ನೋಡಿ, ಸರ್ವೋಚ್ಚ ನ್ಯಾಯಾಲಯದ ಅಧಿಕಾರ ಮತ್ತು ಕಾರ್ಯಗಳನ್ನು ಕೇಳಿದರೆ ನಾವಿಲ್ಲಿ ಅಧಿಕಾರ ಮತ್ತು ಕಾರ್ಯಗಳು ಈ ರೀತಿ ಸುಲಭದ ರೀತಿಯಲ್ಲಿದೆ, ಅದನ್ನೇ ಓದ್ಕೊಂಡ್ರೆ ಆಯಿತು. ಉಚ್ಚ ನ್ಯಾಯಾಲಯದ ಹೈಕೋರ್ಟ್ನ ಅಧಿಕಾರ ಮತ್ತು ಕಾರ್ಯಗಳನ್ನು ಕೂಡ ನೋಡ್ಕೊಳ್ಳಿ. ಇನ್ನು ಘಟಕ ಹನ್ನೆರಡರಲ್ಲಿ ಆಡಳಿತದ ಪಾರದರ್ಶಕತೆಯ ಬಗ್ಗೆ ಪ್ರಬಂಧ ಬರೀರಿ ಅಂತ ಕೇಳಿದ್ದಾರೆ ಹತ್ತು ಅಂಕಕ್ಕೆ. ಪುಟ ಸಂಖ್ಯೆ ನೂರ ಐವತ್ತ ಒಂಬತ್ತರಲ್ಲಿದೆ ನೋಡಿ. ಆಡಳಿತದಲ್ಲಿ ಪಾರದರ್ಶಕತೆ ಹತ್ತು ಅಂಕಕ್ಕೆ, ಮಾಹಿತಿಯ ಹಕ್ಕು ಮಹತ್ವ ಮತ್ತು ಅದರೊಳಗೆ ಏನೆಲ್ಲ ವಿಷಯಗಳಿದೆ, ಅದರ ಕಾರಣಗಳು, ಅದನ್ನೆಲ್ಲ ನಾವು ಬರಿಬೇಕಾಗ್ತದೆ. ಇನ್ನು ಕೆಲವು ಜನ ಕಮೆಂಟ್ ಮಾಡಿದರೆ ಎರಡು ಎರಡು ಅಂಕಕ್ಕೆಲ್ಲ ಹೇಳಿ ಅಂತ. ಇದರಲ್ಲಿ ನಾನು ಯಾವುದು ಕೂಡ ಎರಡು ಅಂಕಕ್ಕೆ ಅದನ್ನೆಲ್ಲ ಹೇಳುವುದಿಲ್ಲ. ಇದರಲ್ಲಿ ಮುಖ್ಯವಾಗಿರುವಂಥ ಪ್ರಶ್ನೆಗಳನ್ನು ಹೇಳ್ತೇನೆ, ಹಾಗೆಯೇ ಅದರ ವಿವರಣೆಗಳನ್ನು ಕೂಡ, ಕೆಲವೊಂದು ಮುಖ್ಯವಾಗಿರುವಂತಹ ಪ್ರಶ್ನೆಗಳ ವಿವರಣೆಗಳು ಕೂಡ ಮಾಡ್ತಾ ಹೋಗ್ತೇನೆ. ನಮ್ಮ ಪ್ರಶ್ನೆ ಪತ್ರಿಕೆಗಳಲ್ಲಿ ನಾವು ಕೆ ಎಸ್ ಒ ಯು ಯಾರೆಲ್ಲ ವಿದ್ಯಾರ್ಥಿಗಳು, ಕೆ ಎಸ್ ಒ ವಿದ್ಯಾರ್ಥಿಗಳಾದವರಿಗೆಲ್ಲ ಈ K S O U Mysuru ಯೂನಿವರ್ಸಿಟಿಯಿಂದ ನಮಗೆ ಪುಸ್ತಕಗಳು ಬಂದಿರುವಂಥದ್ದು.
ಇದರಲ್ಲಿ ಪ್ರಶ್ನೆ ಪತ್ರಿಕೆಗಳು ಯಾವ ರೀತಿ ಬರುವಂಥದ್ದು ಅಂದರೆ ಐದು ಅಂಕದ ಪ್ರಶ್ನೆಗಳು, ಹತ್ತು ಅಂಕದ ಪ್ರಶ್ನೆಗಳು, ಹಾಗೆಯೇ ಹದಿನೈದು ಅಂಕದ ಪ್ರಶ್ನೆಗಳು ಮಾತ್ರ ಬರುವಂಥದ್ದು. ಆದ್ದರಿಂದ ನಾನು ಆ ವಿವರಣೆಯನ್ನು ಮಾತ್ರ ಕೊಡ್ತೇನೆ. ಇನ್ನು ಎರಡು ಅಂಕದ ಪ್ರಶ್ನೆಗಳನ್ನು ನೀವು ನೋಡಿದರೆ ಎಲ್ಲವೂ ಕೂಡ ಎರಡು ಅಂಕದ ಪ್ರಶ್ನೆಗಳು ಸಾಧಾರಣವಾಗಿ ಈಗ ಮಾನವನ ಹಕ್ಕುಗಳ ಅರ್ಥ, ಎಲ್ಲ ಅರ್ಥವನ್ನು ಕಲಿತಾ ಹೋಗಿ ಸ್ನೇಹಿತರೆ. ಈ ಎಲ್ಲ ಅರ್ಥಗಳಿದೆಯಲ್ಲ ಅದು ಎರಡು ಅಂಕಕ್ಕೆ ಬರುವಂಥದ್ದು. ಆದರೆ ಯಾರೆಲ್ಲ ಕೆ ಎಸ್ ಯು ವಿದ್ಯಾರ್ಥಿಗಳಾಗಿದ್ದೀರಾ ಅವರಿಗೆಲ್ಲರೂ ಕೂಡ ಈಗ ಎರಡು ಅಂಕದ ಪ್ರಶ್ನೆಗಳು ಇಲ್ಲ ಅಂತ ನನಗೆ ತಿಳಿದಿರುವ ಪ್ರಕಾರ ಎರಡು ಅಂಕದ ಪ್ರಶ್ನೆಗಳು ಇರುವುದಿಲ್ಲ. ಐದು, ಹತ್ತು ಹಾಗೆ ಹದಿನೈದು ಅಂಕದ ಪ್ರಶ್ನೆಗಳು ಇರುವಂಥದ್ದು. ಬನ್ನಿ ಇನ್ನು ಬ್ಲಾಕ್ ಮೂರಕ್ಕೆ ಹೋಗುವ. ಬ್ಲಾಕ್ ಮೂರರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಮಾನವನ ಹಕ್ಕುಗಳ ಅರ್ಥ ಮತ್ತು ಪ್ರಾಮುಖ್ಯತೆ, ಲಿಂಗಭೇದದ ಕಾರಣಗಳು ಹತ್ತು ಅಂಕಕ್ಕೆ, ಹಾಗೆ ಮಾನವನ ಹಕ್ಕುಗಳು ಅಲ್ಪಸಂಖ್ಯಾತರ ಸಮಿತಿಯ ರಚನೆ ಮತ್ತು ಕಾರ್ಯಗಳು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ತುಂಬ ಜನರಿಗೆ ಪ್ರಶ್ನೆ ಇರ್ಬೋದು, ಈ ಒಂದು ಬ್ಲಾಕ್ ಒಂದು, ಬ್ಲಾಕ್ ಎರಡು, ಬ್ಲಾಕ್ ಮೂರು, ಬ್ಲಾಕ್ ನಾಲ್ಕಿದೆ, ಯಾವುದಾದ್ರೂ ಒಂದು ಬ್ಲಾಕ್ ಕಲಿತ್ರೆ ಸಾಕಾ ಅಂತ. ಇಲ್ಲ, ಖಂಡಿತವಾಗಿಯೂ ಸಾಧ್ಯ ಇಲ್ಲ ಅದು. ಯಾಕಂದರೆ ಅವರು ಪ್ರಶ್ನೆ ಪತ್ರಿಕೆಯನ್ನು ಮಾಡುವಾಗ ಬ್ಲಾಕ್ ಒಂದರಿಂದ, ಬ್ಲಾಕ್ ಎರಡರಿಂದ, ಮೂರರಿಂದ, ನಾಲ್ಕರಿಂದಲೂ ಕೂಡ ಮಿಕ್ಸ್ ಮಾಡಿ ಪ್ರಶ್ನೆಗಳನ್ನು ತೆಗಿತಾರೆ. ನಾಲ್ಕು ಬ್ಲಾಕ್ನಿಂದಲೂ ಕೂಡ ಮುಖ್ಯವಾದ ಪ್ರಶ್ನೆಗಳನ್ನೇ ತೆಗಿತಾರೆ. ನಾಲ್ಕು ಬ್ಲಾಕ್ಗಳಿಂದಲೂ ಕೂಡ ಮಿಕ್ಸ್ ಮಾಡಿ ಪ್ರಶ್ನೆಗಳನ್ನು ಕೊಡುವುದರಿಂದ ನಾವು ಎಲ್ಲ ಬ್ಲಾಕುಗಳಿಂದಲೂ ಕೂಡ ಮುಖ್ಯವಾದ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಬೇಕು, ಓದ್ಕೊಳ್ಬೇಕು. ಈಗ ಬ್ಲಾಕ್ ಮೂರರಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು ಮಾನವನ ಹಕ್ಕುಗಳ ಅರ್ಥ ಮತ್ತು ಮಹತ್ವವನ್ನು ಓದ್ಕೊಳ್ಬೇಕು. ಮಹತ್ವವನ್ನು ಕೇಳಿದಾಗ ನಾವು ಅದರಲ್ಲಿ ಪಾಯಿಂಟ್ಸನ್ನು ಅವರು ಕೊಡಲಿಲ್ಲ, ನಾವೇ ಸ್ವಲ್ಪ ಪಾಯಿಂಟ್ಸ್ ಮಾಡಿ ಬರಿತಾ ಹೋಗಬೇಕಾಗ್ತದೆ. ನೋಡಿ, ಸಾಮಾಜಿಕ ಮತ್ತು ಲಿಂಗಭೇದ, ಲಿಂಗಭೇದವನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇದರಲ್ಲಿ ಅವರು ಯಾವುದೇ ಪಾಯಿಂಟ್ಸ್ ಕೊಡಲಿಲ್ಲ, ನಾವೇ ನೋಡಿಕೊಂಡು ಆ ಪಾಯಿಂಟ್ಸ್ ಪಾಯಿಂಟ್ಸ್ ರೀತಿಯಲ್ಲಿ ಓದ್ತಾ ಹೋಗಬೇಕು. ಅಪ್ ನಾವು ಯಾವ ರೀತಿ ಆ ಪಾಯಿಂಟ್ಸ್ಗಳನ್ನು ಮಾಡಿರ್ತೇವೆ ಅದನ್ನೇ ಬರಿತಾ ಹೋದರೆ ಆಯಿತು. ಹಾಗೆಯೇ ಕೇವಲ ಪಾಯಿಂಟ್ಸ್ ಮಾಡದೆ ನಾನು ಓದ್ತಾ ಹೋಗ್ತೇನೆ ಅಥವಾ ಬರಿತಾ ಹೋಗ್ತೇನೆ ಅಂದರೆ ಅದೇ ರೀತಿ ಕೂಡ ಮಾಡ್ಬೋದು. ಆದರೆ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋದರೆ ನಿಮಗೆ ಒಳ್ಳೆಯ ಅಂಕಗಳು ಸಿಗಲಿಕ್ಕೆ ಸಹಾಯ ಆಗ್ತದೆ ಅನ್ನೋ ಒಂದು ಕಾರಣದಿಂದ ಹೇಳ್ತಾ ಇರುವಂಥದ್ದು. ನಾನು ಅದೇ ರೀತಿ ಮಾಡ್ತಾ ಇದ್ದೆ. ಪಾಯಿಂಟ್ಸ್ ಇಲ್ಲದಂತಹ ಉತ್ತರ ಸಿಕ್ಕಿ ಇದ್ದರೆ ಅದಕ್ಕೆ ನಾನೇ ಗುರುತನ್ನು ಹಾಕ್ಕೊಂಡು ಪಾಯಿಂಟ್ಸನ್ನು ಮಾಡುವಂಥದ್ದು, ಅದನ್ನೇ ಬರೆಯುವಂಥದ್ದು. ಆ ರೀತಿಯಾಗಿ ಓದಿದರೆ ನಮಗೆ ನೆನಪಲ್ಲಿ ಉಳಿತದೆ ಅನ್ನೋ ಒಂದು ಕಾರಣದಿಂದಾಗಿ ನಾನು ಆ ರೀತಿ ಮಾಡ್ತಾಯಿದ್ದೆ. ನೋಡಿ, P U C R, P U D ಆರ್ನ ಬಗ್ಗೆ ಕೇಳ್ತಾರೆ. ಆಗ ನಾವು ಈ ಪಾಯಿಂಟ್ಸನ್ನು ಬರೀಬೇಕಾಗ್ತದೆ. ಯಾವುದು ನಿಮಗೆ ತುಂಬಾ ಕಷ್ಟ ಪ್ರಶ್ನೆ ಅಂತ ಅನ್ನಿಸ್ತದೆ ಅದನ್ನು ಸ್ಕಿಪ್ ಮಾಡಿ ಬೇರೆಯನ್ನು ಓದ್ಕೊಳ್ಳಿ ಸ್ನೇಹಿತರೆ. ಎಲ್ಲವನ್ನು ಸ್ಕಿಪ್ ಮಾಡಬೇಡಿ. ಆದರೆ ನಿಮಗೆ ಅದು ಅರ್ಥವೇ ಆಗ್ತಾ ಇಲ್ಲ ಅಂತ ಆದರೆ ಅದನ್ನು ಬಿಟ್ಟು ಮತ್ತೊಂದು ವಿಷಯಕ್ಕೆ ಹೋಗಿ. ಮಾನವನ ಹಕ್ಕುಗಳು ಮತ್ತು ಅಲ್ಪಸಂಖ್ಯಾತರ ಸಮಿತಿ, ಮಾನವನ ಹಕ್ಕುಗಳ ಅಲ್ಪಸಂಖ್ಯಾತರ ಸಮಿತಿ ಇದು ಹತ್ತು ಅಂಕಕ್ಕಿದೆ. ಆದರೆ ಒಂದು ಸ್ವಲ್ಪ ಅದು ಯಾವುದು ಕಷ್ಟ ಇಲ್ಲ, ಆದರೂ ಕೂಡ ಇದೊಂದು ಸ್ವಲ್ಪ ನಮಗೆ ಕನ್ಫ್ಯೂಸ್ ರೀತಿಯಲ್ಲಿದೆ, ಸ್ವಲ್ಪ ಪಾಯಿಂಟ್ಸ್ಗಳಿರ್ತದೆ, ಅದನ್ನು ಸಾಧ್ಯ ಆದಷ್ಟು ಓದ್ಕೊಳ್ಳಿ. ಇನ್ನು ಬ್ಲಾಕ್ ನಾಲ್ಕಕ್ಕೆ ಬಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಪರಿಸರ ಅಧ್ಯಯನದ ಅರ್ಥ ಮತ್ತು ವ್ಯಾಪ್ತಿ, ಪರಿಸರದ ವ್ಯವಸ್ಥೆಯ ಕಾರ್ಯಗಳು ಹತ್ತು ಅಂಕ ಕೇಳಿದ್ದಾರೆ. ಇನ್ನು ಶಬ್ದ ಮಾಲಿನ್ಯದ ಕಾರಣ ಮತ್ತು ಪರಿಣಾಮಗಳನ್ನು ಹಕ್ಕು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಪರಿಸರ ಮಾಲಿನ್ಯದ ನಿಯಂತ್ರಣದ ಕ್ರಮಗಳನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಈ ಪರಿಸರದ ಅಧ್ಯಯನ ಅಂತ ಹೇಳಿದ ಕೂಡಲೇ ಸಾಧಾರಣವಾಗಿ ಜನರಲ್ ಆಗಿ ನಮಗೆಲ್ಲ ಕೂಡ ಬರೀಲಿಕ್ಕೆ ಆಗ್ತದೆ, ಆದರೂ ಕೂಡ ಒಂದು ಸ್ವಲ್ಪ ನೋಡ್ಕೊಳ್ಳಿ, ಪಾಯಿಂಟ್ಸ್ಗಳಿರ್ತದೆ, ಅದರ ಪ್ರಾಮುಖ್ಯತೆ ಎಲ್ಲ ನೋಡಿ. ನೈಸರ್ಗಿಕ ಸಂಪನ್ಮೂಲ, ಜೀವ ಪರಿಸ್ಥಿತಿ, ಪರಿಸರ ಮಾಲಿನ್ಯ, ಪರಿಸರ ಮೇಲೆ ಅಭಿವೃದ್ಧಿ ಕಾರ್ಯಗಳು, ಜನಸಂಖ್ಯೆ, ಈ ರೀತಿಯಾಗಿ ಅದರ ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆಯನ್ನು ಕಾಣ್ಬೋದು. ಇನ್ನು ಪರಿಸರದ ಅಧ್ಯಯನದಲ್ಲಿ ಅದರ ಘಟಕಗಳು ಅಂದರೆ ವಿಧಗಳನ್ನು ಕೇಳಿದರೆ ಪರಿಸರದಲ್ಲಿ ಆಂತರಿಕ ಮತ್ತು ಬಾಹ್ಯ ವಿಷಯಗಳಿದೆ. ಬಾಹ್ಯದಲ್ಲಿ ಬೌದ್ಧಿಕ ಮತ್ತು ಸಾಮಾಜಿಕ ವಿಷಯಗಳಿರುವಂಥದ್ದು, ಕೃತಕ, ನೈಸರ್ಗಿಕ ಈ ರೀತಿಯಾಗಿ ಕಾಣ್ಬೋದು. ಇನ್ನು ಶಬ್ದ ಮಾಲಿನ್ಯ ಅಂತ ಹೇಳಿದ ಕೂಡಲೇ ನಾವು ಜೀವ ಪರಿಸರ ವ್ಯವಸ್ಥೆಯ ರಚನೆ ಹತ್ತು ಅಂಕಕ್ಕೆ, ಜೀವ ಪರಿಸರ ವ್ಯವಸ್ಥೆಯ ಯಾವ ರೀತಿ ಬರ್ತದೆ ಅಂತ ಇದನ್ನೆಲ್ಲ ನಾವು ಪರಿಸರ ವಿಷಯ ಬಂದಾಗ ನಾವು ಜನರಲ್ ಆಗಿ ಬರೀಲಿಕ್ಕೆ ಆಗ್ತದೆ, ಆದರೂ ಒಂದು ಸ್ವಲ್ಪ ನೋಡ್ಕೊಳ್ಬೇಕು. ಜೈವಿಕ ಘಟಕಗಳ ಬಗ್ಗೆ ಬರೆಯುವಂಥದ್ದು, ಆ ಪಾಯಿಂಟ್ಸನ್ನು ನೋಡಿ. ಸ್ವಯಂ ಉತ್ಪಾದನೆ ಮಾಡುವ ಒಂದು ಘಟಕ, ಪರಪೋಷಿತ ಘಟಕ, ಉತ್ಪಾದಕರು ಮತ್ತು ಉಪಯೋಗಿಸುವವರು, ಆ ರೀತಿಯಾಗಿ ಎಲ್ಲ ಇರ್ತದೆ. ಜೈವಿಕ ಘಟಕದ ಬಗ್ಗೆ ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಹಾಗೆ ಜೈವಿಕ ಸಂಪನ್ಮೂಲ ಪುಟ ಸಂಖ್ಯೆ ಇನ್ನೂರ ನಲವತ್ತೈದರಲ್ಲಿ ಜೈವಿಕ ಸಂಪನ್ಮೂಲಗಳ ಬಗ್ಗೆ ಇದೆ. ಜೈವಿಕ ಸಂಪನ್ಮೂಲಗಳು ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಜೈವಿಕ ಸಂಪನ್ಮೂಲಗಳು. ಇನ್ನು ಜನಸಂಖ್ಯೆ, ಸಾಮಾಜಿಕ ಸಮಸ್ಯೆಗಳು, ಜನಸಂಖ್ಯೆಯ ಬಗ್ಗೆ, ಜನಸಂಖ್ಯೆ ಸ್ಫೋಟದ ಬಗ್ಗೆ, ಹಾಗೆ ಇದು ತುಂಬಾ ಇಂಪಾರ್ಟೆಂಟ್. ಪರಿಸರ ಮಾಲಿನ್ಯದ ವಿಧಗಳು, ಮತ್ತು ಇದರಲ್ಲಿ ಅವರು ಸಪ್ರೇಟಾಗಿ ಕೇಳಿದರೆ ನಾವು ಅದನ್ನು ಬರೆದರಾಯಿತು. ಜಲಮಾಲಿನ್ಯ, ವಾಯುಮಾಲಿನ್ಯ, ಭೂಮಾಲಿನ್ಯ, ಶಬ್ದ ಮಾಲಿನ್ಯ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಪರಿಸರ ಮಾಲಿನ್ಯ ವಿಧಗಳು, ವಾಯು ಮಾಲಿನ್ಯ, ಜಲಮಾಲಿನ್ಯ, ತೈಲ ಮಾಲಿನ್ಯ, ನೋಡಿ ಇದರಲ್ಲಿ ಎಲ್ಲ ಮಾಲಿನ್ಯವನ್ನು ಕೊಟ್ಟಿದ್ದಾರೆ. ಅದು ಪರಿಸರ ಮಾಲಿನ್ಯದ ವಿಧಗಳನ್ನು ಬರೀಲಿಕ್ಕೆ. ಇನ್ನು ಪ್ರತ್ಯೇಕವಾಗಿ ವಾಯು ಮಾಲಿನ್ಯದ ಬಗ್ಗೆ ತಿಳಿಸಿ ಅಂತ ಹೇಳಿ ಕೇಳ್ತಾರೆ, ಅಥವಾ ಶಬ್ದ ಮಾಲಿನ್ಯದ ಬಗ್ಗೆ ತಿಳಿಸಿ ಅಂತ ಕೇಳ್ತಾರೆ. ಆಗ ಸಪ್ರೇಟಾಗಿ ಕೇಳಿದರೆ ನಾವು ಶಬ್ದ ಮಾಲಿನ್ಯ ಅಂತ ಹೇಳಿದ ಕೂಡಲೇ ಯಾವುದೆಲ್ಲ ಬರ್ತದೆ ಅಂತ ನೋಡಿಕೊಂಡು ಬರಿಬೇಕಾಗ್ತದೆ. ನೋಡಿ, ಇವಿಷ್ಟು ನಮ್ಮ ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವನ ಹಕ್ಕುಗಳು ಮತ್ತು ಪರಿಸರದ ಅಧ್ಯಯನದ ಮುಖ್ಯವಾದ ಪ್ರಶ್ನೆಗಳು, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿದರೆ ಇದೆಲ್ಲ ಪ್ರಶ್ನೆಗಳು ಕೂಡ ಬಂದಿರುವಂತಹ ಪ್ರಶ್ನೆಗಳನ್ನೇ ನಾನು ತಿಳಿಸಿರುವಂಥದ್ದು. ಮುಂದಿನ ವಿಡಿಯೋದಲ್ಲಿ ನಾನು ತುಂಬಾ ಮುಖ್ಯವಾಗಿರುವ ಪ್ರಶ್ನೆಗಳ ವಿವರಣೆಗಳನ್ನು ಕೂಡ ನಿಮಗೆ ತಿಳಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.